ಪ್ರಪ್ರಥಮ ಬಾರಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸ್ಟೇಟ್ ಚಾಂಪಿಯನ್ಶಿಪ್ ಮಾಡಬೇಕಂತ ಈ ಬ್ರಿಗೇಡ್ ಧೀರಜ್ ಮುನಿರಾಜ್ ಬ್ರಿಗೇಡ್ ವತಿಯಿಂದ ನಮಗೆ ಮನವಿ ಬಂದಿತ್ತು.
ಧೀರಜ್ ಮುನಿರಾಜು
ಅದೇ ರೀತಿ ಇವತ್ತು ಬಂದು ನಾವೆಲ್ಲ ಪರಿಶೀಲನೆ ಮಾಡಿ ಸುಮಾರು ಒಂದು 500 ಜನ ಆಟಗಾರರು ನಮ್ಮ ಗ್ರಾಮಾಂತರದಲ್ಲಿ ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮಾಡಬೇಕು ಅಂತ ಅವರು ಹೇಳಿದ್ರು. ನಾವು ಅದಕ್ಕೆ ಹೋಗ್ಬಿಟ್ಟು ನಮ್ಮ ಸ್ಟೇಟ್ ಅಸೋಸಿಯೇಷನಿಂದ ನಾವು ವೀಕ್ಷಕರಾಗಿ ಬಂದು ಇಲ್ಲಿ ಎಲ್ಲ ವೀಕ್ಷಣೆ ಮಾಡಿ ಈ ದಿನ ಪ್ರಾರಂಭ ಮಾಡಿದ್ದೀವಿ. ಸುಮಾರು ಒಂದು 5,000ರಿಂದ 6,000 ಜನ ಗ್ಯಾಲರಿ ಮಾಡ್ತಾಯಿದ್ದಾರೆ. ಮತ್ತು ದಿವಸ ಒಂದು 600-700 ಜನಕ್ಕೆ ಊಟದ ವ್ಯವಸ್ಥೆ ಮಾಡಿ ಮತ್ತು ಎಲ್ಲ ಆಟಗಾರರಿಗೂ ತುಂಬ ಕಬಡ್ಡಿ ಅಂದರೆ ಒಂದು ನಮ್ಮ ಮಣ್ಣಿನ ಸೊಗಡು ಕಬಡ್ಡಿ ಇದು. ಈ ನಮ್ಮ ಜಿಲ್ಲೆಯಲ್ಲಿ ಚೆನ್ನಾಗಿ ಅದ್ಧೂರಿಯಾಗಿ ಮಾಡಬೇಕು ಅಂತ ಒಂದು ಕೇಳ್ಕೊಂಡಾಗ ನಾವು ಅದಕ್ಕೆ ಒಗ್ಗೂಟ್ಟು ನಾವು ಅವ್ರ ಜೊತೆಲಿ ನಮ್ಮ ಗ್ರಾಮಾಂತರ ಜಿಲ್ಲೆಯಲ್ಲಿ ನಮ್ಮ ಕಮಿಟಿ ಏನಿದೆಯೋ ಅವ್ರ ಜೊತೆಲಿ ನಾವು ಸೇರಿಕೊಂಡು 6, 7, 8 ಧೀರಜ್ ಮುನಿರಾಜು ಜನವರಿಯಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ ದಿನ ಎಲ್ಲ ನಾವು ವ್ಯವಸ್ಥೆನ ಇವತ್ತಿಂದ ಪ್ರಾರಂಭ ಮಾಡಿದ್ದೀವಿ. ಮುಂದೆ ದಿನ 6, 7, 8ರಲ್ಲಿ ತುಂಬ ವಿಜೃಂಭಣೆಯಿಂದ ನಡೆದು ಯಶಸ್ಸಾಗಲಿ ಅಂತ ನಾವು ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀವಿ.
ಇವತ್ತಿನ ಸಭೆ.
ಅವರಿಗೆ ಧೀರಜ್ ಮುನಿರಾಜು ಅವರ ಹುಟ್ಟುಹಬ್ಬ ಪ್ರಯುಕ್ತ ಜನವರಿ 6, 7, 8ನೇ ತಾರೀಕು ಕರ್ನಾಟಕ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ಜಿಲ್ಲಾ ಚಾಂಪಿಯನ್ಶಿಪ್, ಕರ್ನಾಟಕದಲ್ಲಿ ಒಟ್ಟು ಸ್ಟೇಟ್ ಚಾಂಪಿಯನ್ಶಿಪ್, ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆ ಇದೆಯೋ ಅಷ್ಟು ಜಿಲ್ಲೆಯಿಂದನೂ ಒಂದೊಂದು ತಂಡ ಬರುತ್ತೆ. ಇಲ್ಲಿಂದ ಸೆಲೆಕ್ಷನ್ ಆಗೋರು ಮತ್ತು ನಮ್ಮ ಕರ್ನಾಟಕಕ್ಕೆ ಇಲ್ಲೇ ಸೆಲೆಕ್ಷನ್ನು ಇಲ್ಲೇ ನಡೆಯುತ್ತೆ.
ಕರ್ನಾಟಕ.
ನಮ್ಮ ಮೊದಲ ಬಾರಿಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ಸೆಲೆಕ್ಷನ್ನು ಸಹ ಇಲ್ಲೇ ನಡೆಯುತ್ತೆ. ಇಲ್ಲಿ ಸೆಲೆಕ್ಟ್ ಆದವರು ಮುಂದೆ ಕರ್ನಾಟಕ ತಂಡನ ರೆಪ್ರೆಸೆಂಟ್ ಮಾಡ್ಬೋದು. ಎಲ್ಲ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದೀವಿ. ಧೀರಜ್ ಮುನಿರಾಜು ಬ್ರಿಗೇಡ್ ವತಿಯಿಂದ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಒಳ್ಳೆ ಟೂರ್ನಮೆಂಟ್ ಮಾಡೋಣ ಅಂತ, ಈ ಕಬಡ್ಡಿ ನಮ್ಮ ಮಣ್ಣಿನ ಸೊಗಡು, ಅದ್ರ ಮುಖಾಂತರ ಈ ಒಂದು ಕರ್ನಾಟಕ ಆಡೋದಕ್ಕೆ ಇಲ್ಲಿ ಚಾಂಪಿಯನ್ಶಿಪ್ಪು ಇಲ್ಲಿ ಸೆಲೆಕ್ಟ್ ಆಗಿ ನೆಕ್ಸ್ಟ್ ಕರ್ನಾಟಕ ಪ್ರತಿನಿಧಿಸೋದಕ್ಕೆ ಆಟಗಾರರಿಗೆ ಒಂದು ಒಳ್ಳೆ ಸುವರ್ಣ ಅವಕಾಶ.